ಎಲ್ರಿಗೂ ನಮಸ್ಕಾರ. ಆ, ನಾ- ನನಗೆ ಈ ಈ ಈ ಭಾಗದ ಜಾಗ ತುಂಬ ಪರಿಚಯ. ಯಾಕಂದರೆ ಇಲ್ಲಿ I think ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಇದ್ದೇನೆ ಮೂಕಾಂಬಿಕಾ ಶೂಟಿಂಗಲ್ಲಿದ್ದೆ. ಆ, ಆ, ಸುನಿಲ್ ಕುಮಾರ್ ದೇಸಾಯಿ ಡೈರೆಕ್ಷನ್. ಅದು ಅಲ್ಲದೆ ಇಲ್ಲಿ ಕುಂದಾಪುರದಲ್ಲಿ ದೊರೆ ಪಿಕ್ಚರ್ ಶೂಟಿಂಗ್ ಟೈಮಲ್ಲಿ ಸಾಕಷ್ಟು ನಾನು ಈ ಮಂಗಳೂರು ಭಾಗ, ಈ ಕಡೆ ಸೈಡ್ ಕುಂದಾಪುರ, ಉಡುಪಿ ಈ ಕಡೆ ಸೈಡ್ಲಿ ಬಹುಶಃ ಅಪ್ಪಾಜಿ ಬಿಟ್ಟ ಮೇಲೆ ಜಾಸ್ತಿ ಶೂಟಿಂಗ್ ಮಾಡಿರೋದು ನಾನೇ ಅಂತ ಅನ್ಸುತ್ತೆ ನನಗೆ. ಅದೊಂದು ಒಂದು ಹತ್ರದ ಸಂಬಂಧ. ಇಲ್ಲಿ ಬಂದಾಗೆಲ್ಲ ನಮ್ಗೆಲ್ಲರೂ ತೋರಿಸೋ ಪ್ರೀತಿ ಇರ್ಬೋದು. ಅಂದರೆ ಮೀನು ಊಟ, ಕಾಣೆ, ಬಾಂಗಡೆ, ಆ, ಅಂಜಲ್ ಎಲ್ಲ, ಇಲ್ಲಿ ಎಲ್ಲ ಊಟ ಎಲ್ಲ ತುಂಬ ಸ್ನೇಹಿತರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ. ಮೋಹನ್ ಅಣ್ಣ ತುಂಬ ಚೆನ್ನಾಗಿ ಗೊತ್ತು. ಆಮೇಲೆ ಆ, ನಮ್ಮ ಪೂಜಾರರು ಯಾರು, ಗೋಪಾಲ್ ಪೂಜಾರರು, ಇವಾಗ ಸುದರ್ಶನ್ ಶೆಟ್ಟಿ ಅವರು, ಸುಕುಮಾರ್ ಶೆಟ್ಟಿ ಅವರು, ಆ, ಹಾಗೂ ಸಾಕಷ್ಟು ಜನ ಗೊತ್ತಿದ್ದಾರೆ ಅಲ್ಲಿ. ಆಮೇಲೆ ಎಸ್ ಎಲ್ ವಿ ಹೋಟೆಲ್ ಒಂದು ಮೈಸೂರು ಬ- ಚ ಬೆಂಗಳೂರಲ್ಲಿ ಅವಾಗವಾಗ ಹೋಗ್ತಾ ಇರ್ತೀವಿ. ಅವರು ತಂದೆ ಇರ್ಬೋದು, ಅವ್ರ ಮಗ ರಾಘವೇಂದ್ರ, ಸಿಕ್ಕಾಪಟ್ಟೆ ಜನ ಎಲ್ಲರೂ ಸ್ನೇಹಿತರಿದ್ದಾರೆ ನಮಗೆ. ಸೊ ಇವತ್ತು ಆ, ಗೀತಾ ತಿರ್ಗಿ ಅದು ಎರಡನೇ ಸತಿ ನಾನು ಬೈಂದೂರಿಗೆ ಬರ್ತಾ ಇರೋದು ಆಫ್ಟರ್ ಎಲೆಕ್ಷನ್ ಕ್ಯಾಂಪೇನ್ಗೋಸ್ಕರ. ಸೊ ಇವಾಗ ಒಂದು ಮನ್ಸು ಮಾಡಿ ಆ, ಗೀತಾ ಅವ್ರು ಬ ಕಾಂಗ್ರೆಸ್ಸಿಂದ ಟಿಕೆಟ್ ಪಡೆದಿದ್ದಾರೆ ಲೋಕಸಭಾ ಇದಕ್ಕೆ. ಆ, ಖಂಡಿತ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ನೆನ್ನೆ ಅದೇ ಮಾತು ಹೇಳಿದೆ, ಯಾಕಂದರೆ ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೇಕು ಅನ್ನೋಕ್ಕೆ ಆ, ಭಾರತದಲ್ಲಿ ಸಾಕಷ್ಟು ಸಾಕ್ಷಿಗಳಿದೆ ಆ್ಯಂಡ್ ಸಾಕಷ್ಟು ಜನ. ಯಾಕಂದರೆ ಇಂದಿರಾ ಗಾಂಧಿಗಿಂತ ಒಂದು ಎಕ್ಸಾಂಪಲ್ ಬೇಕೇ ಬೇಕಾವಾಗ ಅದೊಂದು ಎಕ್ಸಾಂಪಲ್ ಸಾಕು ನಮಗೆ, ಹೆಂಗೆ ಅವರು ಎಷ್ಟು ಪವರ್ನ ಕೊಟ್ಟಿದ್ದಾರೆ ಭಾರತಕ್ಕೆ ಅಂತ. ಆ್ಯಂಡ್ ಅವರು ಖಂಡಿತ ಈ ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಿಮ್ಮ ಮುಂದೆ ಬಂದಿದ್ದೀವಿ. ಆ, ನಿಮ್ಮ ಬಂದು ಮುಂದೆ ಬಂದು ಎಸ್ಪೆಷಲಿ ಬೈಂದೂರು ಅಂದ ತಕ್ಷಣ ಎಲ್ಲರೂ ಅನ್ಕೋತಾರೆ ಏನು ಪರವಾಗಿಲ್ಲ ಒಂದು ಊರು ಅಂತ. ಇಲ್ಲ, ಬೈಂದೂರು ಇಂಪಾರ್ಟೆಂಟ್ ಇದೆ. ಯಾವ ಊರು ನಾವು ಕಡೆಗಣಿಸೋಕ್ಕಾಗಲ್ಲ, ಎಲ್ಲ ಊರು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬ ಎಂ ಪಿ ಆಗಲಿ ಬರೀ ಆಗ ಒಂದು ಸ ಆ ಜಾಗ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜಾಗಕ್ಕೂ, ಎಲ್ಲ ವರ್ಗಕ್ಕೂ, ಎಲ್ಲ ಜನಾಂಗಕ್ಕೂ ಅವರು ಸೀಮಿತ ಆಗ್ತಾರೆ. ಆ ಕೆಲಸ ಮಾಡಬೇಕಾಗತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಆ ನಿಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೀತಾ ಮಾಡ್ತಾರೆ. ಯಾಕಂದರೆ ಏನು ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳಿದ್ರೆ ಖಂಡಿತ ಅವರು ಶಕ್ತಿಧಾಮ ಅಂತ ಒಂದು ಇದನ್ನು ಒಂದು ನಮ್ಮ ತಂದೆ ತಾಯಿಯವರು ಸ್ಟಾರ್ಟ್ ಮಾಡಿದ್ದು ಒಂದು ಇದನ್ನು ಅವರು ನೋಡ್ಕೊತಾ ಇದ್ದಾರೆ. ಆ್ಯಂಡ್ ಸಾಕಷ್ಟು ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅವರು ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ. ಆ್ಯಂಡ್ ಅದೇ ಮಧು ಆಲ್ರೆಡಿ ಅವ್ರ ಜೊತೆ ಇರೋದ್ರಿಂದ I think almost ಎಲ್ಲ ಎಲೆಕ್ಷನ್ ಟೈಮ್ನಲ್ಲೂ ಎಲ್ಲ ಕ್ಯಾಂಪೇನ್ಗೂ ಬಂದಿದ್ದಾರೆ ಅವರು. ಸೊ ಈ ಸಲ ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು ಅಷ್ಟೇ. ಆ್ಯಂಡ್ ಅವರು ಸುಕುಮಾರ್ ಶೆಟ್ಟರ್ ಇರ್ಬೋದು ಹಾಗೂ ಗೋಪಾಲ್ ಪೂಜಾರ್ ಒಂದು ನೇತೃತ್ವದಲ್ಲೂ ಈ ಈ ಜಾಗದಲ್ಲಿ ಸಾಕಷ್ಟು ಸಪೋರ್ಟ್ ಕೊಡ್ತಾರೆ ಅಂತ ಒಂದು. ಆಮೇಲೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಸಪೋರ್ಟ್ ಸೂಚಿಸಿದ್ದಾರೆ ಲಾಸ್ಟ್ ಫಸ್ಟ್ ಟೈಮ್ ಇಂಡಸ್ಟ್ರಿಯಿಂದ ಈ ಥರ ಒಂದು ಸಪೋರ್ಟ್ ಬರ್ತಿರೋದು. ಸೊ ಎಲ್ಲರೂ ಬರ್ತಾ ಇದ್ದಾರೆ ಕಾಂಗ್ರೆಸ್.
ಯಾರು? ನಾನು ಯಾ ನಂದು ಶೂಟಿಂಗ್ ಸ್ವಲ್ಪ ಬರ್ತಾ ಇರ್ತೇನೆ ಮಿಡಲ್ಲಿ, but almost eighty percent eighty five percent I'm there. ಅಂದರೆ ಎಲ್ಲ ಊರಿಗೂ ಹೋಗ್ತೀನಿ ನಾನು, ಯಾವ ಊರನ್ನು ಮಿಸ್ ಮಾಡಲ್ಲ. ಯಾಕಂದರೆ ಲಾಸ್ಟ್ ಲಾಸ್ಟ್ ಟೈಮ್ ಅಟ್ಲೀಸ್ಟ್ ಸ್ವಲ್ಪ ಊರು ಮಿಸ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ಬಟ್ ಈ ಸಲ ಎಲ್ಲ ಊರಿಗೂ ಹೋಗ್ತೀನಿ ನಾನು. ಎಲ್ಲ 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 ಇಲ್ಲಿ ಎಲ್ಲ ಪಂಚಾಯತ್ಗೂ ಬರ್ತೀನಿ ನಾನು. ಯಾಕೆ ಲಾಸ್ಟ್ ಟೈಮ್ ಬಂದಾಗ ಎರಡೇ ದಿನ ಬಂದಿದ್ದೆ ನಾನು ಟೂ ತೌಸಂಡ್ ಫೋರ್ಟೀನ್ಲಿ, ಎರಡೇ ಇದ್ರ. ಬಟ್ ಈ ಸಲ ಎಲ್ಲ ಕಡೆ. ಏನು ಗೊತ್ತಿಲ್ಲ ಏನು ವ್ಯತ್ಯಾಸ ಅಂತ, ಬಟ್ ಎರಡು ಇಂಡಿಯನ್ ಪಾರ್ಟಿನೇ. ತಾಯಿ ಮೂಕಾಂಬಿಕೆ ನಿಜವಾಗ್ಲೂ ನಮ್ಗೆ ಆಶೀರ್ವಾದ ಮಾಡಿ ಒಂದು ಒಳ್ಳೆಯ ಬಹುಮತ ಅಲ್ಲಿ ಕೊಡ್ತೀರಾ ಅಂತ ಒಂದು ಭರವಸೆ ನಾವು ಬಂದಿದ್ದೀವಿ. ನಿಮ್ಮ ಮುಂದೆ ಬಂದು ಬೇಡ್ತಾ ಇದ್ದೀವಿ, ನೀವೆಲ್ಲ ಕೊಡ್ತೀರಾ ಅನ್ನೋ ಭರವಸೆ ನಮಗಿದೆ. ಇಷ್ಟು ಹೇಳಿ ತಿರ್ಗಾ ಬಂದು ಜಾಯ್ನ್ ಆಗ್ತೀನಿ ಇಲ್ಲಿಗೆ. Thank you.
ಭೇಟಿಗೆ ಬಂದಿದ್ದೀವಿ. ಆಮೇಲೆ ಸುಕುಮಾರ್ ಶೆಟ್ಟಿಯವರು, ಗೋಪಾಲ್ ಪೂಜಾರಿಯವರು ನಮಗೆ ನಮ್ಮ ಮುಂದೆ ನಿಂತು ಅವ್ರು ನಮ್ಮ ಜೊತೆಗಿರೋದು ನಮಗೆಲ್ಲ, ನಮ್ಮ ಪಕ್ಷಕ್ಕೆ ಮತ್ತು ನನಗೆ ಎಸ್ಪೆಷಲಿ ಎಲ್ಲರಿಗೂ ಆನೆ ಬಲ ಬಂದಷ್ಟು ಸಂತೋಷ ಆಗಿದೆ. ಮಧು ನನಗೆ ಸುಕುಮಾರ್ ಶೆಟ್ಟಿಯವ್ರ ಬಗ್ಗೆ ಭಾಳ ವಿಷಯಗಳನ್ನು ಹೇಳಿದ್ದಾರೆ. ಸೊ ನಾವು ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಇರೋದು ನಮ್ಮ ಪುಣ್ಯ ಅಂತ ನಾನು ಅಂದ್ಕೊತೀನಿ. ಇಲ್ಲಿ ಇಲ್ಲಿ ಎಲ್ಲ ಜನರ ಸಹಕಾರವನ್ನು ಕೂಡ ನಾನು ಕೇಳ್ತಾ ಇದ್ದೀನಿ. ನಾನು ನಮ್ಮ ತಂದೆ ಹೇಗೆ ಕೆಲಸಗಳನ್ನ ಮಾಡ್ಕೊಂಡು ಬಂದರು, ಅವ್ರು ಮಾಡದೇ ಇರೋ ಕೆಲಸನೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ಎಲ್ಲವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಈಗ ನನ್ನ ತಮ್ಮ ಕೂಡ ಅದೇ ಹಾದಿಯಲ್ಲಿದ್ದಾರೆ. ಸೊ ನನಗೆ ನಿಮ್ಮೆಲ್ಲರ ಸಹಕಾರ ಕೊಟ್ಟು ಕೊಡಿ ಅಂತ ನಾನು ಕೇಳಿ. ನಮಸ್ಕಾರ.